ನಮಸ್ಕಾರ ಸ್ನೇಹಿತರೆ, ನಾನೀಗ ಎರಡೇ ಸ್ಟೆಪ್ನಲ್ಲಿ ಯಾವ ಥರನಾಗಿ ಕ್ರೊಶಾ ಕುಚ್ಚು ಹಾಕೋದಂತ ಹೇಳ್ಕೊಡ್ತೀನಿ ರೀ. ಮೊದಲು 6 ಎಳೆ ದಾರನ ತೊಗೊಂಡೀನಿ ರೀ, 10 ನಂಬರ್ ನೀಡಲ್ನ ತೊಗೊಂಡೇನು. ಸೀರೆಗೆ ಒಂದು ಲಾಕ್ ಹಾಕೋಬೇಕ್ರಿ. ಈ ಥರನಾಗ ಲಾಕ್ ಹಾಕೊಂಡು ಒಂದು ಚೈನ್ ಹಾಕೋಬೇಕ್ರಿ. ಆಮೇಲೆ ಸಿಂಗಲ್ ಕ್ರೋಶ ಹಾಕೋಬೇಕ್ರಿ. ಆಮೇಲೆ 5 ಚೈನ್ ಹಾಕೋಬೇಕ್ರಿ. 5 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು 5 ಚೈನ್ ಹಾಕೋಬೇಕ್ರಿ. 5 ಚೈನ್ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕ್ರಿ. 2 ಸಾರಿ 5 ಚೈನ್ ಹಾಕ್ಕೊಂಡೀನಿ ರೀ. ಈಗ ನಾನು 6 ಚೈನ್ ಹಾಕೋತೀನಿ ರೀ. 6 ಚೈನ್ ಹಾಕ್ಕೊಂಡು ಸ್ವಲ್ಪ ಒಳಗಡೆ ಹಾಕೋಬೇಕ್ರಿ. ಆಮೇಲೆ ಮತ್ತೆ 5 ಚೈನ್ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೋಬೇಕು. ಆಮೇಲೆ ಮತ್ತೆ 5 ಚೈನ್, ಮತ್ತೆ 5 ಚೈನ್, 3 ಸಾರಿ 5 ಚೈನ್ ಹಾಕ್ಕೊಂಡು ಆಮೇಲೆ ಮತ್ತೆ 6 ಚೈನ್ ಸ್ವಲ್ಪ ಒಳಗಡೆ ಹಾಕೋಬೇಕು. 2 ಚೈನ್ ಬಿಟ್ಟು ಒಳಗಡೆ ಹಾಕೋಬೇಕು. ಆಮೇಲೆ ಮತ್ತೆ 5 ಚೈನ್, 3 ಸಾರಿ 5 ಚೈನ್ ಹಾಕೋಬೇಕು ರೀ. ಇದೇ ಥರನಾಗಿ ಕಂಟಿನ್ಯೂ ಮಾಡ್ಕೋಬೇಕು. ಫಸ್ಟ್ 2 ಚೈನು, ಆಮೇಲೆ 6 ಚೈನು, ಆಮೇಲೆ 3 ಸಾರಿ 5 ಚೈನು, ಆಮೇಲೆ 1 ಸಾರಿ 6 ಚೈನು, ಮತ್ತೆ 3 ಚೈನ್, ಎಂಡಿಗೆ ಮತ್ತೆ 5 ಚೈನ್ನ 2 ಸಾರಿ ಹಾಕೋಬೇಕ್ರಿ. ಇದೇ ಥರನಾಗಿ ಫುಲ್ ಸಾರಿಗೆ ಹಾಕೋತಾ ಹೋಗ್ಬೇಕ್ರಿ. ನಾನು ಇಲ್ಲಿ ಮೊದಲು 2 ಚೈನು 5 ಸಾರಿ ಹಾಕ್ಕೊಂಡು 5 ಚೈನು 2 ಟೈಮ್ಸ್ ಹಾಕ್ಕೊಂಡು ಆಮೇಲೆ 6 ಚೈನು, ಆಮೇಲೆ 3, ಇದೇ ಥರನಾಗಿ ಫುಲ್ ಸಾರಿಗೆ ಕಂಟಿನ್ಯೂ ಮಾಡೀನಿ. ಈ ಥರನಾಗಿ ಕಾಣಿಸುತ್ತೈತ್ರಿ. ಈಗ ಮತ್ತೆ ಎರಡನೇ ಸ್ಟೆಪ್ ಕಂಟಿನ್ಯೂ ಮಾಡೋಣ ಬರ್ರಿ. ಈಗ ನಾವೇನು ಸಿಂಗಲ್ ಕ್ರೋಶ ಹಾಕ್ಕೊಂಡೀವಲ್ರಿ, ಅಲ್ಲಿ ಮತ್ತೆ ಸಿಂಗಲ್ ಕ್ರೋಶ ಹಾಕೋಬೇಕ್ರಿ. ಮೊದಲು ಸೀರೆಗೆ ದಾರವನ್ನು ಲಾಕ್ ಮಾಡ್ಕೊಂಡು ಒಂದು ಚೈನ್ ಹಾಕ್ಕೊಂಡು ಮತ್ತೆ ಸಿಂಗಲ್ ಕ್ರೋಶ ಹಾಕೋಬೇಕ್ರಿ.
ಸಿಂಗಲ್ ಕ್ರೋಶ ಹಾಕೊಂಡು 5 ಚೈನ್ ಹಾಕೋಬೇಕ್ರಿ. ಈಗೇನು ನಾವಿಲ್ಲಿ 5 ಚೈನ್ ಹಾಕ್ಕೊಂಡೇವಲ್ರಿ, ಅಲ್ಲಿಗೇನ 5 ಚೈನ್ ಹಾಕೋಬೇಕ್ರಿ. ಆಮೇಲೆ ಏನು ಮಾಡ್ಬೇಕಂದ್ರೆ ಈಗ ಇಲ್ಲಿ 5 ಚೈನ್ ಹಾಕ್ಕೊಂಡೇವ್ರಿ. ಆಮೇಲೆ ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು ನಾವಿಲ್ಲಿ ಏನು ಹಾಕ್ಕೊಂಡೇವಲ್ರಿ ಅಲ್ಲಿ ಒಂದು ಸಿಂಗಲ್ ತ್ರಿಬಲ್ ಕ್ರೋಶನ ಹಾಕೋಬೇಕು. ತ್ರಿಬಲ್ ಕ್ರೋಶ ಅಂದ್ರೆ ಸೂಜಿ ಮೇಲೆ 2 ಸಾರಿ ದಾರನ ಹಾಕ್ಕೊಂಡು ಹಾಕೋಬೇಕ್ರಿ. ಇಲ್ಲಿ ಮತ್ತೆ ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು ತ್ರಿಬಲ್ ಕ್ರೋಶ ಹಾಕೋಬೇಕ್ರಿ. ಮತ್ತೆ ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು ಹಾಕೋತಾ ಹೋಗ್ಬೇಕ್ರಿ. ಈಗ 5 ಹಾಕ್ಕೊಂಡೇನಿ ರೀ. ಈ ಥರ ಸ್ಮಾಲ್ ಬೀಡ್ಸನ್ನು ಅದ್ರೊಳಗೆ ಹಾಕೊಂಡು ಮತ್ತೆ ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು ಮತ್ತೆ ಒಂದು ಬೀಡನ್ನು ಹಾಕೋತೀನಿ ರೀ. ಆಮೇಲೆ ಮತ್ತೆ ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು ಮತ್ತೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೋತೀನಿ ರೀ. 8 ಆಗ್ಯಾವ್ರಿ. ಈಗ 10 14 ಹಾಕೊಳ್ಳ್ರಿ. 9 10 11 12, 13, 14. ಆಮೇಲೆ ಮತ್ತೆ 6 ಚೈನ್ ಹಾಕ್ಕೊಂಡು ತ್ರಿಬಲ್ ಕ್ರೋಶ ಹಾಕ್ಕೊಂಡು ಇದೇ ತೆರನಾಗಿ 6 ಹಾಕ್ಕೊಂಡು ಆಮೇಲೆ ಬೀಡ್ಸ್ ಆ್ಯಡ್ ಮಾಡ್ಕೋತಾ ಹೋಗ್ಬೇಕು. 3 ಬೀಡ್ಸ್ ಆ್ಯಡ್ ಮಾಡ್ಕೊಂಡ್ಮೇಲೆ ಮತ್ತೆ 10 ಆಗಿದಾವೆ. ಈಗ 14 ಸಿಂಗಲ್ ಕ್ರೋಶ ಹಾಕೊಂಡು ತ್ರಿಬಲ್ ಕ್ರೋಶ ಹಾಕ್ಕೊಂಡ್ರಿ. ಇದು 12, 13, 14.
ಈ ಥರನಾಗಿ ಕಾಣಿಸುತ್ತೆ. ಆಮೇಲೆ ಮತ್ತೆ ಇಲ್ಲಿ 3 ಚೈನ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲೇ ಹಾಕೋಬೇಕು. ಮತ್ತು 5 ಚೈನ್ ಹಾಕೋಬೇಕ್ರಿ. 5 ಚೈನ್ ಹಾಕ್ಕೊಂಡು ಮತ್ತೆ ತ್ರಿಬಲ್ ಕ್ರೋಶ ಹಾಕೋಬೇಕ್ರಿ 6 ಚೈನ್ ಒಳಗೆ. ಇದೇ ಥರನಾಗಿ ಫುಲ್ ಸಾರಿಗೆ ಕಂಟಿನ್ಯೂ ಮಾಡ್ಬೇಕ್ರಿ. ಆಮೇಲೆ ಯಾವ ಥರನಾಗಿ ಕಾಣಿಸುತ್ತಂತ
ಕ್ರೋಶ ಹಾಕಿದ ಮೇಲೆ ಈ ಥರನಾಗಿ ಕಾಣಿಸ್ತೈತೆ ನೋಡಿರಿ. ನಾನಿಲ್ಲಿ ಕುಚ್ಚು ಹಾಕತ್ತೇನು. 67 ದಾರನ ಐರನ್ ಮಾಡಿ ಇಟ್ಕೊಂಡು ದೊಡ್ಡ ಕಣ್ಣಿನ ಸೂಜಿ ಒಳಗೆ ಹಾಕಿಟ್ಕೊಂಡೇನು ರೀ. ನಾ ಈಗಾಗಲೇ ಕುಚ್ಚುಗಳನ್ನೆಲ್ಲ ಹಾಕ್ಕೊಂಡೇನು. ಈಗ ನಿಮ್ಗೆ ಎರಡು ತೋರ್ಸಾತೇನು. ಆಮೇಲೆ ಸಣ್ಣ ಸೂಜಿ ಒಳಗೆ ಗೋಲ್ಡನ್ ಜರಿ ಥ್ರೆಡನ್ನು ಸೇರಿಸ್ಕೊಂಡು ಇಟ್ಕೊಂಡು ಅದನ್ನು ನಿಮ್ಗೆ ಯಾವ ಸೈಜಿಗೆ ಬೇಕಲ್ರಿ ಆ ಸೈಜಿಗೆ ಕಟ್ ಮಾಡ್ಕೊಂಡು 3 ನಾಟನ್ನು ಹಾಕ್ಕೊಂಡು ಕಟ್ ಮಾಡ್ಕೋಬೇಕ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ ರೀ. Thank you, bye.